ಪ್ರಿಯ ವೀಕ್ಷಕರೇ ನಮಸ್ಕಾರ ದಿಟ್ಟ ಗುರಿ ನ್ಯೂಸ್ಗೆ ಸ್ವಾಗತ ನಾನು ಎ ಬಿ ಮುಂಡರಗಿ ರಾಜ್ಯದ ಬಿಜೆಪಿಯಲ್ಲಿ ಮನೆ ಒಂದು ಮೂರು ಬಾಗಿಲು ಆಗಿದೆ ಕಾಂಗ್ರೆಸ್ ಪಕ್ಷದಲ್ಲಿ ಏನೇ ಸಮಸ್ಯೆ ಇದ್ದರೂ ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿರುತ್ತೇವೆ ಹೀಗಾಗಿ ಬಿಜೆಪಿಯವರು ನಮ್ಮನ್ನು ಟೀಕಿಸುವಲ್ಲಿ ಯಾವುದೇ ಹುರುಳಿಲ್ಲ ಎಂದು ಶಾಸಕರು ಟಿ ಪಾಟೀಲ್ ಹೇಳಿದರು ಕೋಲೂರ್ ಮುಂಡಗನೂರ್ ಚಿಕ್ಕ ಸೇರಿದಂತೆ ನಾನಾ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಗಲಗಲಿಯಲ್ಲಿ ಸುದ್ದಿಗಾರರೊಂದಿಗೆ ಅವರು ಮಾತು ನಾಡಿದರು ದಿಟ್ಟ ಗುರಿ ನ್ಯೂಸ್ ಬಾಗಲಕೋಟೆ ಮೂರು ಅದು ಯಾವ್ದು ಸಿನಿಮಾ ಇತ್ತು ಮೂರು ಒಂದು ಮನೆ ಮೂರು ಬಾಗಿಲೈತಿ ನಮ್ಮ ಮೂರು ಬಾಗಿಲಿಗೆ ಅವರು ನಮ್ಮ ತಾಟ್ ಸ್ವಚ್ಛತೆ ಇನ್ನೊಬ್ರು ತಾಟ್ ಸ್ವಚ್ಛ ಮಾಡೋಕೆ ಹೋಗು ಅವ್ರದ್ದು ಗಾಬ್ಯದ್ದೈತಿ ಹಾಂ ಇನ್ನೊಬ್ರು ತಾಟಿನ ಸ್ವಚ್ಛ ಮಾಡೋಕೆ ಕೊಡ್ತಾರೆ ಅವ್ರಿಗೆ ನಮಗೆಲ್ಲ ಒಂದೇ ಒಂದೇ ಮನೆ ಐತಿ ನಮ್ಮ ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದಂಗೆಲ್ಲರೂ ತಿಳ್ಕೊಂಡು ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಲ್ಲರೂ ಹೇಳಿದ್ದಾರೆ ನಮ್ದು ಒಡೆದೇ ಇಲ್ಲ ಆಂತರಿಕ ಪ್ರಜಾಪ್ರಭುತ್ವ ನಮ್ಮಲ್ಲಿದೆ ಅವ್ರೆ ಹಂಗೆ ಬೈಲಿ ಬಿದ್ದ ರಮೇಶ್ ಜಾರಕಿಹೊಳಿ ಒಂದು ಪಿ ಆರ್ ಪಾಟೀಲ್ ಯತ್ನಾಳ್ ಒಂದು ಆರ್ ಅಶೋಕ್ ಒಂದು ಮತ್ತೊಬ್ಬರು ಒಂದು ಓಕೆ ನಮ್ಮಲ್ಲಿ ಆ ವ್ಯವಸ್ಥೆ ಇಲ್ಲ ಅವ್ರಲ್ಲ ಹಾಳಾಗಿ ಹೋಗಿದೆಯಲ್ಲ ಸಂದಾನ ಯಶಸ್ವಿ ಸಂಧಾನ ಏನ ಜಗಳಿದ್ದರೆ ಸಂಧಾನ ಅಲ್ಲ ಜಗಳನೇ ಇಲ್ಲ ಸಂಧಾನ ಏನೈತಾರೆ ಜಗಳ ಸಂಧಾನ ಅದಕ್ಕೆ ಹತ್ತಾರು ಭಿನ್ನಾಭಿಪ್ರಾಯ ಬಂದಾಗ ಕೂಡಿಸೋದಕ್ಕೆ ಸಂಧಾನ ಸಂಧಾನ ಪ್ರಶ್ನೆ ಇಲ್ಲ ಸರ್ ಡಿ ಕೆ ಶಿವಕುಮಾರ್ ಅವರು ದೆಹಲಿಯಲ್ಲಿ ಕೆಲವೊಂದು ಜೆ ಡಿ ಎಸ್ ಶಾಸಕರಿಗೆ ಗಾಳಿ ಹಾಕ್ತಾರಂತಕ್ಕಂಥ ವದಂತಿ ಕೇಳಿ ಇದು ಪತ್ರಿಕಾ ಮಾಧ್ಯಮದ ಸೃಷ್ಟಿ ಈಗಂತೂ ಪತ್ರಿಕಾ ಮಾಧ್ಯಮದ ಎಲ್ಲರಿಗೂ ಸ್ವಾಗತ ಎಲ್ಲರಿಗೂ ಸ್ವಾಗತ ಇದೆ ಸರ್ ಒಳಗಿನಿಂದ ಸರ್ ಸಿದ್ದು ಸರ್ಕಾರ ಕೆಲವೊಂದು ಮೆಗಾ ಪ್ಲಾನ್ ನಡೆದಿದೆ ಅಂತಕ್ಕಂಥ ಸರ್ ನೂರಕ್ಕೆ ನೂರಷ್ಟು ಸುಳ್ಳು ಸರ್ ತಮ್ಮ ಸರ್ಕಾರದಲ್ಲಿ ಸರ್ ಜಾತಿ ಗಣತಿ ಕ್ಲಿಯರ್ ಆಗ್ಬೋದು ಸರ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳದನ್ನು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಚಾಲನೆ ಕೊ ಕೊಡ್ತೀವಿ ಅಂತ ಹೇಳಿದ್ದಾರೆ ನಿಶ್ಚಿತವಾಗಿ ಜಾತಿ ಗಣತಿ ಆಗ್ತೈತೆ ಸರ್ ಬೆಳಗಾವಿ ಬೆಂಕಿ ಸಿದ್ಧಕ್ಕೆ ಕಾರ್ಬೋದು ಸರ್ ಇಲ್ಲಿ ಬೆಂಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕೆಲವು ವಿಷಯದೊಳಗೆ ಭಿನ್ನಾಭಿಪ್ರಾಯ ಬಂದರೆ ಬೆಂಕಿ ಏನು ಮಾಡಿದ್ರೆ ಏನಾಯಿತು ಬೆಳಗಾವಿ ಕಟ್ಟಡದ್ದು ಅವರು ಪಿ ಕೆ ಶಿವಕುಮಾರ್ ಏನಂದರು ಅವ್ರ ಅಧ್ಯಕ್ಷತೆ ಒಳಗತ್ತೀತಿ ರಿಪೀಟೆಡ್ಲಿ ಎರಡು ಸರಿ ಅವರು ಮೂರು ಸರಿ ತೊಗೊಂಡ್ರು ತಗೊಂಡ್ರು ನಮ್ಮದು ಕಾಂಟ್ರಿಬ್ಯೂಷನ್ ಇದೆ ಅವ್ರೊಬ್ರಿಗೆ ಯಾಕೆ ತೆರಳುವಂಥದ್ದು ಬಿಟ್ಟರೆ ಅದೇನು ಬೆಂಕಿ ಹೊತ್ತಿಲ್ಲ ಬೆಂಕಿ ಆರ್ಸು ಯಾರು ಅವಶ್ಯಕತೆ ಇಲ್ಲ ಸರ್ ಸಚಿವ ಸಂಪುಟ ವಿಸ್ತರಣೆಯಲ್ಲಿ ಹಲವು ಸೀನಿಯರ್ ಎಮ್ ಎಲ್ ಲಿಸ್ಟ್ ಕೂಡ ಕಳಿಸಿದ್ದಾರೆ ನೋಡಿಲ್ಲ ನಮಗಂತೂ ಗೊತ್ತಿಲ್ಲ ಬೆಳಗಿನ ಬೆಳಗಿನ ಜಿಲ್ಲ ಏನೇನು ಪತ್ರಿಕೆಯವರು ಟಿ ವಿ ಮಾಧ್ಯಮದವರು ಸೃಷ್ಟಿಯಲ್ಲೋ ಹ್ಯಾಂಗೆ ನೀವು ಅವ್ರ ಕಾನ್ಫಿಡೆನ್ಸಲ್ಲಿ ಕಳಿಸಿದ ನಿಮ್ಗೆ ಹಂಗ್ತಕ್ಕಾಗತ್ತಿಲ್ಲ ಸರ್ ಆರ್ ವಿ ದೇಶಪಾಂಡೆ ಮತ್ತು ಕೂಡ ಬರ್ತಾ ಇದೆ ಹಲೋ ಹಲವು ಸೀನಿಯರ್ ಎಮ್ ಎಲ್ ಎಗಳು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ ಅದರಲ್ಲಿ ಕೂಡ ತಮ್ಮ ಹೆಸರು ಇದೆ ಅಂತ ಮನುಷ್ಯ ಎಲ್ಲರಿಗೂ ಯಾರ್ಯಾರು ನಾವು ಉಪಕಾರ ತಿಂತು ಎಲ್ಲರಿಗೂ ಆಶಯ ಇರ್ತೈತಿ ಇಲ್ಲ ನನಗೆಲ್ಲ ಬಟ್ ಹೈಕಮಾಂಡ್ ಅವ್ರು ಯಾರ್ಯಾರು ಏನು ಮಾಡ್ತಾರೋ ಸಂದರ್ಭ ಬಂದಾಗ ಏನೇನು ನಿರ್ಣಯ ಆ ಪ್ರಕಾರ ಎಲ್ಲರೂ ಇರಬೇಕು ಸರ್ ಕೆ ಸರ್ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳ್ತಾರೆ ಸರ್ ಕಾಂಗ್ರೆಸ್ ಸರ್ಕಾರ ಪರ್ಸೆಂಟ್ ಸರ್ಕಾರ ಅಂತ ಹೇಳಿ ಆರೋಪ ಮಾಡ್ತಾರೆ ಅವ್ರಿಗೆ ಯಾರೀತಿ ಕೊಡ್ತೇವೆ ಸರ್ ನಾನು ಇವರು ಕೊಟ್ಟಿರಲ್ಲ ಅಗ್ರಿಕಲ್ಚರ್ ಮಿನಿಸ್ಟ್ರು ಚುನಾವಣೆ ಪಾರ್ಲಿಮೆಂಟ್ ಚುನಾವಣೆ ಮಾಡಿದ್ರೆ ಎಷ್ಟು ಖರ್ಚು ಮಾಡ್ಯಾರ ಅವರು ಎಚ್ ಡಿ ಕುಮಾರಸ್ವಾಮಿ ಅವರು ಅವ್ರ ಮಗನ ಇಲೆಕ್ಷನ್ ಮಾಡಿದ್ರೆ ಎಷ್ಟು ಖರ್ಚು ಮಾಡ್ಯಾರ ಅನ್ನುವಂಥದ್ದನ್ನು ಅಗ್ರಿಕಲ್ಚರ್ ಮಿನಿಸ್ಟರ್ ಯಾರು ಚಲೋ ರಾಜ ಕೇಳಿದಾರೆ ಅವರು ಅದಕ್ಕೋತ್ರ ಕೊಡ್ಬೇಕಲ್ಲ ಅವರು ಇವರು ಏನು ಖರ್ಚಿಲ್ಲ ಮಾಡ್ಯಾರ ಅವರು ಎಲ್ಲಿರ್ಬೇಕು ದೊಡ್ಡದು ಇದೇಬಾ ಕೆಲವೊಂದು ಸಚಿವರು ಡಿನ್ನರ್ ಪಾರ್ಟಿ ಮಾಡೋದ ಡಿ ಕೆ ಶಿವಕುಮಾರ್ ಅವರಿಗೆ ಇಷ್ಟ ಇಲ್ಲ ಬಂತಿ ಅಂತ ನಮ್ಕಿಂತಲೂ ದೊಡ್ಡವ್ರದ್ದು ಅದು ವಿಚಾರ ಯಾಕದು ಅದು ನಾವು ನಮ್ಮ ಮಿತ್ರ ಹೇಳಿ ಮತ್ತೊಂದು ಹೇಳಿ